ಹಾಯ್ ಹಲೋ ಫ್ರೆಂಡ್ಸ್, ನಾನಿವತ್ತು ಸಿಂಪಲ್ಲಾಗಿರುವಂತಹ ಒಂದು ಸಾಂಬಾರನ್ನ ಹೇಳ್ಕೊಡ್ತಾಯಿದ್ದೀನಿ. ಅದು ಹೇಗೆ ಅಂತಂದರೆ, ಈಗ ಉಪ್ಪು ಸಾಂಬಾರಲ್ಲಿ ಉಳಿದಿರುತ್ತಲ್ಲ ಕಾಳು, ಎಂಥ ಕಾಳಾದರೂ ಪರವಾಗಿಲ್ಲ, ಆ ಕಾಳಿಂದ ಅದನ್ನು ಬಿಸಾಕ್ದೇ ಅದರಿಂದ ಸಾರು ಮಾಡ್ಬೋದು. ಅದು ಹೇಗೆ ಅಂದರೆ, ಮೊದಲಾಗಿ ಒಂದು ಬಾಣಲಿಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಅದನ್ನು ಹುರ್ಕೋಬೇಕು. ಆ್ಯಕ್ಚುಲಿ ಅದನ್ನ ಸುಟ್ಕೋಬೇಕು, ಸುಟ್ಕೊಳ್ಳೋಕ್ಕಾಗದೆ ಹುರ್ಕೋತಾ ಇದ್ದೀನಿ. ನಂತರ ನಮ್ಮ ಮನೇಲಿ ಇದು ಮೊಳಕೆ ಕಾಳು ಉಳಿದಿತ್ತು, ಅದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಖಾರಕ್ಕೆ ಹಾಕೋಬೇಕಲ್ಲ, ಅದಕ್ಕೋಸ್ಕರ. ಈಗ ಖಾರಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕಾಯಿ, ನಾವೇನು ಹುರ್ಕೊಂಡಿರ್ತೀವಿ ಅದ್ರ ಜೊತೆಗೆ ಟೊಮೊಟೊ ಮತ್ತು ಸ್ವಲ್ಪ ಹುಣಸೆಹಣ್ಣು ಅದನ್ನು ಹಾಕ್ಕೊಂಡು, ಟೊಮೊಟೊ ನಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಕೊಂಡು, ಸ್ವಲ್ಪ ಕಾಳು ಎತ್ತಿಟ್ಕೊಂಡಿದ್ನಲ್ಲ ಆ ಕಾಳನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಆಡಿಸ್ಕೋಬೇಕು. ಆಡಿಸ್ಕೊಂಡ ನಂತರ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾವೇನು ಖಾರ ಆಡಿಸ್ಕೊಂಡಿರ್ತೀವೋ ಆ ಖಾರನ ಎತ್ತು ಹುಯ್ಕೋಬೇಕು. ಹುಯ್ಕೊಂಡ ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಸಮ ಮಾಡ್ಕೊಂಡು ನಂತರ ರುಚಿಗೆ ಉಪ್ಪಾಕಿ ಸಾಂಬಾರು ರೆಡಿ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you. ಹೀಗೆ ಸಪೋರ್ಟ್ ಮಾಡಿ.